ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ಚಿನ್ನತುಮ್ಮನಪಲ್ಲಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ 7ನೇ ವರ್ಷದ ಪ್ರತಿಷ್ಠಾಪನಾ ಮತ್ತು ಹನುಮ ಜಯಂತಿ ಪ್ರಯುಕ್ತ ರಾಮತಾರಕ ಹೋಮ ಹಾಗೂ ಆಂಜನೇಯ ಸ್ವಾಮಿ ಮೂಲ ಮಂತ್ರ ಹೋಮ, ವಿವಿಧ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗಿತ್ತು. ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದವರು, ವಿಶೇಷವಾಗಿ ತೈಲಾಭಿಷೇಕ, ತುಪ್ಪ, ಫಲ ಪಂಚಾಮೃತ ಅಭಿಷೇಕ ಸೇರಿದಂತೆ ಇನ್ನಿತರ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಪೂಜೆ ಮಾಡಲು ನಿರ್ದಿಷ್ಟ ಪ್ರದೇಶ, ಯೋಗ, ಶ್ರೇಷ್ಠ ಕಾಲ ಇರಬೇಕು. ಈ ಕಾಲದಲ್ಲಿ ನಡೆಸುವ ಪೂಜೆಗಳಿಂದ ಮೋಕ್ಷ ಸಿಗುತ್ತದೆ. ಇತ್ತೀಚೆಗೆ ಅಷ್ಟೇ ಹನುಮ ಜಯಂತಿ ಆಚರಣೆ ಮಾಡಲಾಗಿದ್ದು, ವಾಯುದೇವರಿಗೆ ಇರುವ ಹನುಮದ ವ್ರತವನ್ನು ಆಚರಣೆ ಮಾಡುವುದು ಪುಣ್ಯದ ಕೆಲಸ ಆಗಿದೆ. ವಾಯುದೇವರಿಗೆ ಶ್ರಮ ಎಂಬುದೇ ಇಲ್ಲ. ಸಂಜೀವಿನಿ ಪರ್ವತವನ್ನೇ ಎತ್ತುಕೊಂಡು ಬಂದ ವಾಯುದೇವರು ಅನಾಯಾಸವಾಗಿ ತಂದ ಸ್ವಾಮಿಗೆ ಯಾವುದೇ ಶ್ರಮ ಎಂಬುದೇ ಕಂಡು ಬಂದಿಲ್ಲ. ಅಂತಹ ಶ್ರೇಷ್ಠವಾದ ವಾಯುದೇವರ ಪೂಜೆ ಸಲ್ಲಿಕೆ ಮಾಡುವುದು ನಮ್ಮ ಸುಕೃತವೇ ಸರಿ ಎಂದು ತಿಳಿಸಿದರು.
ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಾಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯ, ಚಿಕ್ಕತಿಮ್ಮನಹಳ್ಳಿ, ಬಾಗೇಪಲ್ಲಿ ತಾಲೂಕು, chickaballapur ಜಿಲ್ಲಾ. ಇವತ್ತು ವಿಶೇಷವಾಗಿ ಮಾರ್ಗಶಿರ ಶುದ್ಧ ದ್ವಾದಶಿ, ವಿಶೇಷವಾಗಿ ಇವತ್ತು ಹನುಮತ್ ವ್ರತ ಅಥವಾ ಹನುಮತ್ ಜಯಂತಿ ಅಂತ ಎಲ್ಲ ಕಡೆ ನಾವು ಆಚರಣೆ ಅನ್ನೋದು ನಡೆಸ್ತಾ ಇರ್ತೀವಿ. ಇವತ್ತು ವಿಶೇಷವಾಗಿ ಅಭಯ ಆಂಜನೇಯ ಸ್ವಾಮಿಯವರಿಗೆ ಈ ಒಂದು 7ನೇ ವರ್ಷದ ಪ್ರತಿಷ್ಠಾಪನೆಯಾಗಿ 7 ವರ್ಷಗಳು ಸಂಪೂರ್ಣವಾಗಿ ನೆರವೇರಿದ್ದು, ಈ ಒಂದು ಸುಸಂದರ್ಭದಲ್ಲಿ ಹನುಮತ್ ವ್ರತದ ಪ್ರಯುಕ್ತವಾಗಿ ಸ್ವಾಮಿಯವರಿಗೆ ವಿಶೇಷವಾಗಿ 101 ಲೀಟರ್ನ ಹಾಲಿನ ಅಭಿಷೇಕ, ವಿಶೇಷವಾದ ದ್ರವ್ಯಗಳಿಂದ ಫಲಪಂಚಾಮೃತ ಅಭಿಷೇಕ ಮತ್ತು 3101 ವಡಮಾಲೆ ಸೇವೆ ಅನ್ನೋದು ಕೂಡ ನೆರವೇರಿದ್ದು, ಎಲ್ಲ ಗ್ರಾಮಸ್ಥರಿಗೆ, ನಮ್ಮ ರಾಜ್ಯ, ರಾಷ್ಟ್ರ, ಈ ಒಂದು ನಮ್ಮ ದೇಶವನ್ನು ಕಾಯ್ತಕ್ಕಂಥ ಸೈನಿಕರಿಗೆ, ರೈತಾಪಿ ವರ್ಗದವರೆಗೂ ಎಲ್ಲರೂ ಕೂಡ ಒಳ್ಳೆಯದಾಗಬೇಕು ಅಂತ ರಾಮತಾರಕ ಹೋಮ, ಹನುಮ ಮೂಲ ಮಂತ್ರ ಹೋಮ ಎಲ್ಲವೂ ಕೂಡ ಈಗಲೇ ನೆರವೇರಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ದೇವಾಲಯಕ್ಕೆ ಆಗಮಿಸಿ ಭಗವಂತನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಸರ್ವೇ ಜನ ಸುಖಿನೋ ಭವಂತು ಸಮಸ್ತ.
ಶ್ರೀ ಬೈಲ ಆಂಜನೇಯ ಸ್ವಾಮಿಗೆ ದೇವರ ಮೂರ್ತಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಅಲ್ಲದೆ ಪೂಜೆಗೆ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಆಯೋಜಿಸಲಾಗಿತ್ತು. ಬೆಳಗಿನ ಜಾವ 5 ಗಂಟೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನ, ತೀರ್ಥ ಪ್ರಸಾದ ಪಡೆದು ಪುನೀತರಾದರು. ಸುಬ್ಬು, Royals Kannada, ಬಾಗೇಪಲ್ಲಿ.
ಚರಣಾರವಿಂದಯೋ.